ಸಿಗರೆಟ್ ಸೆತ್ತೀನಿ, ಸಾರಾಯಿ ಕುಡಿತೀನಿ, ಎಲ್ಲ ಗೊತ್ತೈತಿ. ಸೊಕ್ಕಿನವ ನಾನಲ್ಲ, ರೊಕ್ಕಿನವ ಬಾಳಲ್ಲ, ಬಡತನ ಬಾಳೈತಿ. ಮಣಿ ದೇವರಾಣಿ ಮಡಿ ಮನಸ್ಸಿಂದ ಹೇಳತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿ ನನ್ನ ಯಾಕಳತಿ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತ್ಯಾರ. ಓನ ಬಂಗಾರ ಗುಂಡ ಓಡೋಡಕತ್ತೀರಮ್ಮ ನೀವು. ಯಾಕ ಅಪ್ಪಾಜಿ, ಯಾಕ ಹಂಗ ಮಾಡಕತ್ತೀಯಮ್ಮ?
ಅಯ್ಯೋ, ಬಗ್ ಬಗ್ ಬಗ್ಗೋ.
ಬಗ್ಗ ಬಗ್ಗ ಎಲ್ಲಿ?
ಓ
ಇಲ್ಲೇ
ಹೇ, ಇಲ್ಲಿ ಬಗ್ಗೆ ಇರಂಗಿಲ್ಲ, ಅಲ್ಲಿ ಹೋಗಲ್ಲ.
ಯಾಕ ಮತ್ತೆ ನೀನ ಅಂದಲ್ಲ ಬಗ್ಗ ಬಗ್ಗ ಅಂತ.
ಇಲ್ಲಿ ಬಗ್ಗ ಬಾ, ಬಗ್ಗ ಬಾ, ಬಗ್ಗ ಬಾ ಇಲ್ಲಿ.
ಯಾಕ ಏನಮ್ಮ ಏನಾಗೈತಿ?
ಹಿಂಗ ಬಗ್ಗ ಅಂದೇನ ಆ ಕಡೆ ಹೊಳ್ಳಿ ಬಗ್ಗು.
ಅಲ್ಲಪ್ಪ ಹೊಡಿತೀಯ?
ಥೂ, ನಿನ್ನ ಬಾಯಾಗರ ಅಲ್ಲೆಲ್ಲ ನಿನ್ನ ಹೆಣ ಎತ್ತಿ ಇಲ್ಲಿ ಬಗ್ಗ ಬಗ್ಗಲ್ಲ ಅನ್ನಕತ್ತಾಯ್ತು.
ಓ ದೇವ್ರೇ, ಶ್ರೀ ಗುರು ಪುಟ್ಟರಾಜ, ಏನ್ ಐತಿ?
ಅಬ್ಬಿ, ಚೋಳ ಕಡ್ದಾಯ್ತು.
ಅವೇ ಇಸ್ಕಿ ಮಾಕ ನಿನಗ ಚೋಳ ಕಡ್ದತ ಒಂದ್ ಹಾವರ ಕಡದ್ ಸಾಯ್ಬಿಡ್ದಾಗಿತ್ತ ನೀ.
ಹ್ಞೂ, ಯಾಕ ನಾ ಹಾವು ಕಡ್ಸ್ಕೊಂಡು ಸತ್ತಿದ್ದೆ ಅಂದ್ರ ನೀ ಏನ್ ಮೂರ್ ಹಾದಿ ಮಣ್ಣ ತಿಂತೀಯಲ್ಲ?
ಆಗ ನಿನ್ನ ಒಬ್ಬಕಿನ ಮಾಡ್ಕೊಂಡು ಏಳು ಹನ್ನೊಂದಾಗೈತಿ, ಮೂರಾದಿ ಮಂತಿರ್ಬೇಕಂತ. ನಮ್ಮ ಊರಾಗ ಒಂದು ಪದ್ಧತಿ ಐತಿ, ಯಾರ ಮನ್ಯಾಗ ಹಂಡ್ರ ಸತ್ತರ್ತಾರ ನೋಡು, ಅವರು ಮನೆಗೆ ಎರಡು ರೊಟ್ಟಿ ಕೊಡ್ತಾರಂತ.
ಏನ? ಹ್ಮ್ ಹಾ, ಕಂಡ್ರಗೊಳಗೆ
ಗಂಡ್ರಗಳಿಗೆ, ಗಂಡ್ರಗಳಿಗೆ ಅಲ್ಲ, ಗಂಡಗ.
ಅದ ಗಂಡ.
ಗಂಡ್ರಗಳು ಅನ್ನಕ್ಕೇನು ಇಪ್ಪತ್ ಮಂದಿ ಇರ್ತಾರನ ಅವ್ರು ಗಂಡ್ರಗಳು ಅನ್ನಕ್ಕ. ಗಂಡಗ ಯಾ ಮತ್ತೆ ಅಡಿಗೆ ಮಾಡೋರು ಯಾರು ಇರೋದಲ್ಲ, ಊರ ಕೊಡ್ತಾರಂತ ಮನೆಗೆ ಎರಡು ರೊಟ್ಟಿ. ಸಣ್ಣದೈತಿನಿ ಇದು ಊರು, ಯಾವ ಊರು ಹೇಳಿದೆ?
ಏ ಕೇಳ್ತೇನೆ ಕುಲ್ಗೋಡ
ಹಾ ಸಣ್ಣದೈತೆ. ಆರು ತಿಂಗಳ ತನ ಇಲ್ಲೇ ಗುಂಡನ ಏಳನ ತಿನ್ನನ್ನ ಬಸ್ ಸ್ಟ್ಯಾಂಡಾಗ ಮಲಗಣ್ಣ, ಗುಂಡನ ಏಳನ ತಿನ್ನನ್ನ ಬಸ್ ಸ್ಟ್ಯಾಂಡಾಗ ಮಲಗಣ್ಣ, ಕಬ್ಬಿನ ಟ್ರ್ಯಾಕ್ಟರ್ ಹೋಗ ಕಬ್ಬು ಮುರಿಯನ್ನ ತಿನ್ನನ್ನ.
ತನ ಬಾಯ ಕೆಳಸ್ತಾನ ಅಟ್ಟ.
ಇಟ್ಟ
ಹಾ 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 ನಿನ್ನ ಸುಖವಾಗಿ ರಾಕ ಬಿಡ್ತೀನಿ ಅಂತ ತಿಳ್ಕೊಂಡಿರೋ, ದೆವ್ವಾಗಿ ಬಂದು ನಿನ್ನ ಗಂಟನ ಹಿಡ್ತೀನಿ. ಹ್ಮ್ ಅಕ್ಕ
ಸೊಪ್ಪಿ ನೀನ್ ಇಟ್ಟು ಮಾಡ್ತಿ ಅಂತಾನ ದರ್ಗಾಕ್ ಅಂತ್ರ ಕಟ್ಸ್ಕೊಂಬಂದಿನಿ, ತಗೋ ತೋರ್ಸ್ಲಾನು ಅಂತ್ರ ತಾಯ್ತಾನ ಹೊಡ್ದಾರ್ದ.
ಹಾ ಏನ? ಆ? ನೀ ಅಂತ್ರ ಕಟ್ಕೊಂಡು ಬಂದ್ರರ ಏನಾತ? ಬ್ರಹ್ಮ ರಾಕ್ಷಸಿಯಾಗಿ ಬಂದು ನಿನ್ನ ಗಂಟನ ಹಿಡ್ತೀನಿ ಮಗನು.
ಇದಕ್ಕೇನು ಮಾಡಕ್ಕಾಗೋದಿಲ್ಲ. This is my bad luck ಅಂದ್ಬಿಡೋದು ಅಷ್ಟೇ. ಏನು ಮಾಡಿದ್ರು ಸಿಗ್.
ನಿನ್ನ ಹಣ ಎತ್ಲಿ ಒಲೆ ನೆಲವಿನ ಮೇಲೆ ಏನ್ ಇಟ್ಟಿದ್ಯೋ?
ಒಂಡೆ ಒಂಡೆ ಪಂಚಮಿ ಕಟ್ಟಿದೀವಲ್ಲ, ಒಂಡೆ ಒಂಡೆ
ಏ ಬೇಡ, ಬೇಡ. ಅವಾಗಿನ ಇನ್ನು ಇಟ್ಟಿ ಚಲೋ ಯಪ್ಪ.
ಮತ್ತೆ ಹಂಗೆ ಇಟ್ಟಿದ್ವಿ ಬಾಬು.
ಯಾಕೆ ಅಲ್ಲಿ ಇಲ್ಲೇ ಜಲ ಸಿಗ್ಲಿಲ್ಲ ನೀ ಇಡಾಕ ನಿನಗ? ನನ್ನ ಗಂಡ ನನ್ನ ಸಲುವಾಗಿ ತಿನ್ನಾಕ ಏನೋ ತಂದ ತಿಳ್ಕೊಂಡು ಒಲಿ ಮ್ಯಾಲ ಕಾಲಿಟ್ಟು ಮ್ಯಾಲ ಕೈ ಹಾಕದೆ ಬುಡಕ್
ನೋಡ್ರಿ, ಈಗ ಒಬ್ಬಾಕಿ ಗಿರಣಿ
ಏ ಗಿರಣಿ ಎಲ್ಲದು ಗೃಹಿಣಿ.
ಅದ ಅದ ಮುಂಜಾನೆ ಎದ್ದ ತಕ್ಷಣ ಒಲಿ ಸಾರಿಸಿ ವಿಭೂತಿ ಕುಂಕುಮ ಹಚ್ಚಿ ತಾಯಿ ಅನ್ನಪೂರ್ಣೇಶ್ವರಿ ನಮಗ ಅನ್ನದ ಬರ್ತೆ ಇರ್ಲಾರ್ದಂಗ ಮಾಡವ್ವ ತಾಯಿ ಅಂತ ಕೈ ಮುಗಿದು ಬೇಡ್ಕೊಳ್ಳೋ ಟೈಮ್ದಾಗ ಮುಂಜಾನೆ ಮುಂಜಾನೆ ಒಲೆ ಮೇಲೆ ಕಾಲಿಟ್ಟಾಳ ಬಿಟ್ಟಾಳ, ಅದು ಕೊಂಡಿ ಎತ್ತಿ.
ಐ ನಾನು ಲಗುನ ಹೇಳ್ತೀನಲ್ಲ ಮುಂಜಾನೆ ಹನ್ನೆರಡು ಗಂಟೆ ಕೇಳ್ತೀನಿ.
ಹ್ಮ್ ನೋಡ್ರಿ, ಗೃಹಿಣಿ ಎದ್ದಳ ಪದ್ಧತಿ ಆಯ್ತು ಹನ್ನೆರಡು ಗಂಟೆಗೆ
ಹ್ಞೂ ಮತ್ತ ಒಂದ್ ಗಂಟೆ ತನ ಅಡ್ಗೆ ಮಾಡ್ತೀನಿ, ಮೂರ್ ಗಂಟೆಗೆ ತಿಂದು ಮಕ್ಕೊಂಡ್ಬಿಡ್ತೀನಿ.
ಮತ್ತೆ ಒಳ್ಳೆ ಮಕ್ಕಂಬಿಡೋದು. ಏನೈತಿ ನಿನ್ಗೆ ಉದ್ಯೋಗ ಅದ ಮತ್ತೆ ಉದ್ಯೋಗ ನೀನ್ ನಾವನು ಏ
ಆಹಾ, ಹಿರಿಯ ಬಾಳ ತ್ರಾಸ ಆಗಾಕತ್ತೈತೆ. ಹೆಂಡತಿಗೆ ಇಷ್ಟು ತ್ರಾಸ ಆಗಾಕತ್ತಂದ್ರ ನೋಡ್ಕೊಂಡ್ ನಿಂತಿಯಲ್ಲೋ ನಿನ್ನ ಹಣ ಎತ್ತೆ ಅಳ.
ಹಳ ಕಣ್ಣ ನೀರು ಬರಲ್ಲ.
ಅಯ್ಯ ಕಣ್ಣೊಳಗ ಪಟ್ಟು ಚುಚ್ಕೊಂಡಳು.
ಬಟ್ಟು ನಾನು ಚುಚ್ಚಾವ ಚುಚ್ಕೊಳ್ಳವಲ್ಲ.
ಅಲ್ಲ ಕಿವಿ ಕಿತ್ತು ನೆಲಕ್ಕೆ ಬಡಿತೀನಿ.
ಕಿವಿ ಕಿತ್ತು ನೆಲಕ್ ಬಿಡಕ್ಕೆ ನನ್ನ ಚಪಡಿ ಚುಟ್ಟ ಅಂತ ತಿಳ್ಕೊಂಡೆ ನೋಡ. ಹಂಗ ಆಗದ, ಗಂಡಗ ಮೋಸ ಮಾಡಿದ್ರೆ ಹಂಗ ಆಗದಲ್ಲಿ.
ಮೋಸ ಮಾಡಿಲ್ಲ ನಾನು.
ಇವ ಯಾರು ಬಂದಾವ? ಹನುಮ ಹನುಮ ಯಾರಿವ? ಹನುಮ ಈ ಸರ್ ಬಂದ
ಈ ಸಂಧ್ಯಾಗಾಸಿ ಬಂದ್ರೆ ಬಿಡಾಕ್ತಾ ಇರ್ರಿ ನೀವು. ಏ ನಿಮ್ಮ ಬಂದ ತಕ್ಷಣ ಕೇಳ್ಬೇಕಾಗ್ತದ, ಪಂಡಿತ್ರೆ ಇವತ್ತು ಸ್ವೀಟ್ ಜಾಸ್ತಿ ತಿಂದಿರೋ ಏನ್ ಖಾರ ಜಾಸ್ತಿ ತಿಂದಿರೋ ಅಂತ ಕೇಳ್ಬೇಕಾಗ್ತದ.
ಏನಂತ ತಿಂದಿರೋ
ಅವೆಲ್ಲ ಬಿಡುದು ಬಂದ್ ಹಂಗ ಬಾಯಿ ಹಾಕೇ ಬಿಡುದು. ಅಂದ್ ನಾವು ಕ್ಯಾರಿ ಬ್ಯಾಗ್ದಾಗ ಹಾಕೊಂಡ್ ನಾವು ಹೋಯ್ತೀವಿ ಆ ಮನೆಗೆ.
ವೈ ವೈ ಮುಂಜಾನೆ ಎದ್ದು ಫ್ರಿಜ್ನಾಗ ಇಟ್ಕೊಂಡ್ ತಿನ್ನುವಂತ ವೈ.
ನಿಮ್ಗ ಬಿಟ್ಟು ಹೋಕ್ಕಿವಿಲ್ಲ, ಬಿಟ್ಟು ಹೋಕ್ಕಿವಿ ಅಂದಾಗ ಸೈಲೆಂಟ್ ಆಗಿ ನಿಂತ್ಕೊಂಡು ತಿನ್ಬೇಕು.
ಆಯ್ತಾ
ನಾಳೆಯಿಂದ ಒಂದು ಚಾಕು ತರ್ತೀನಿ, ಕಟ್ ಮಾಡ್ತೀನಿ, ನೀ ಒಂದು ಭಾಗ ನೀ ಒಂದು ಭಾಗ ನೀ ಒಂದು ಭಾಗ ಅಂತ ಹಂಚ್ಕೊಂಡು ತಿನ್ಬೇಕು.
ಏನು ಹ್ಮ್
ಈ ರೀತಿ ಕಿತ್ತಾಡಬಾರ್ದು.
ಅಯ್ಯೋ
ಇಲ್ಲೇ ಯಾರು ಇಲ್ಲ, ಇಲ್ಲೇ ಕೂತ್ ಕೆಲಸ ಪಾಸ್ ಮಾಡ್ಕೊಂಬಿಡಣ. ಬಾರೆ ಪ್ರೇಯಸಿ
ಏನ್ ಮಾಡಕತ್ತೀನಿ? ಇಲ್ಲ ವಡಿ ವಡಿ ನನ್ನ ಹೆಂಡತಿ
ಬಂಗಾರ ನೀ ಯಾಕಿಲ್ಲಿ? ನಿಮ್ ಜಾಗ ಅತ್ತಾಗೈತೆ, ಅಲ್ಲಿ ಹೋಗ್ಬೇಕು, ಅಲ್ಲಿ ಇಲ್ಲ ಅಲ್ಲ,
ಏನ್ ಇಲ್ಲ ನಾ ಇಲ್ಲ ಕುಂದ್ರಾಕಿವ
ಎಲ್ಲಾರು ಇಲ್ಲ.
ಎಲ್ಲ ಇರಲಿ.
ನಾ ಇಲ್ಲೇ.
ಏ ಮತ್ ನೀವ ಸಜ್ಜಾಗಿರ ನಾ ಯಾಕೆ ಬಿಡ್ಲಿ?
ಯಪ್ಪ
ಒಂದ್ ಕೆಲಸ
ಕುಂದ್ರ ಕುಂದ್ರ.
ಎಲ್ಲ ಕೊಂದ್ರ ಕೊಂದ್ರು.
ಮಾಡ್ರಿ ಪಂಡಿತ್ರ, ನನ್ನ ಗಂಡನ ಆ ಕಡೆ ದೂರ ಕುಂದ್ರಸ್ರಿ, ನಾವು ನೀವು ಇಲ್ಲಿ ಕುಂತ ಕಷ್ಟ ಸುಖ ಮಾತಾಡೋಣ ಬರ್ರಿ.
ಹೌದು ಹೋಗ್ಲಿ, ಅತ್ತಾಗ ಹೋಗ್ರಿ.
ಏ
ನೀರ ತಂದಿಲ್ಲ,
ನಾ ತಂದಿನಲ್ಲ.
ಅದ್ರಾಗ ಹೆಂಗ್ ಸಾಲ
ಓ ಸಾಕು, ಏಟ್ ಬೇಕ ನೀರ್?
ನಿಮ್ಗೆ? ಏಟ್ ಒಂದ್
ಒಂದ್ ದಿವ್ಸ ನೀರ್ ಆಗ್ಬಿಟ್ರೆ ಸಾಕು. ಆ ಇದ್ರಾಗ ನೋಡ, ಅರ್ಧದೊಳಗ ಅರ್ಧ ತಗೊಂಬಂದಿನಿ.
ಚಲೋ ಮಾಡ್ಯಪ್ಪ.
ಅಂದ್ರ ಬಾಜುಕ್ ಯಾರ ಕುಂತ್ರ ಅವ್ರಿಗೆ ನೀರ್ ಬೇಕಲ್ಲ.
ಎಲ್ಲ ತಗ ಒಡಿ ಒಡಿ ನನ್ನ ಹೆಂಡತಿ ಮಕ್ಕ ಡಿಸೈನ್ ಡಿಸೈನ್ ಆಗಂಗ ಒಡಿ ಅಲ್ಲೇ ಕುಂತ.
ಅಲ್ಲ ಹೇಳಿದ್ರಿ ಬಾಳ ಚಲೋ ಆತು, ಇಲ್ಲಂದ್ರ ವಾವ್ ಡಿಸೈನ್ ಡಿಸೈನ್.
ಹಾಯ್ ನಡೆ.
ಕಲ್ ಕಲರ್ ಚೆಲುವಿನ ಚಿತ್ತಾರ ಹಂಗನ ಬಿಡ್ಸದ
ನನಗ್ ಗೊತ್ತೈತಿ ನೀ ಹೆಂಗ್ ಬಿಡಿಸ್ತಿ ಅಂತ ನೋಡಿ ನಾನು.
ನಡಿಯಲ್ಲ. ಈಗ ಹಂಗ ಬಿಡಿಸ್ತೀನಿ ನೋಡ್ಲೆ.
ಚಲೋ ಆ ಪಂಡಿತ್ರ ಬಾಗ್ ಬಾಗ್ ಬಾಗ್ರಿ
ಇಲ್ಲ ನೀನ ಅನುಭವಿಸೋದ್ ನೋಡ್, ನಾನಲ್ಲ.
ಇಲ್ಲ ಓ ಓ
ಜಾಸ್ತಿ ಅಯ್ಯಯ್ಯೋ, ಯಾಕೆ ಬಗ್ಗತ್ತಿದಿ ಮತ್ತೆ ಒಳ್ಳೆ ಬಡಿತೀವಿ?
ಬಾ ಇಲ್ಲಿ.
ಹಂಗಲ್ರಿ,
ಬರೋದರ ಬರ್ಬೇಕ ಬ್ಯಾಡ ಅದು ಮತ್ತೆ ಹಂಗ ಒಳಗ್ ಹೋಗ್ಬೇಕ.
ಹಂಗಲ್ಲ ಮರಯ್ಯ.
ಏ! ಆ ಬಗ್ಗು
ಬಗ್ ಬಗ್ಗಲ್ಲ ದಿಗ್ಗ ದಿಗ್ಗಲ್ಲು ಉರಿಯಾಕತ್ತಾಯ್ತವ ಕಾಲು.
ಓ ಅವಸರ ಇದ್ದಾಗ ಹಂಗ ಮಾಡ್ಬಾರ್ದು ಮರ್ರ. ಉರಿಯಕತ್ತದ ಯಾಕೆ ಏನಾಗ್ಯದ?
ಆ
ಚೋಳ ಕಡಿತ್ರಿ ಪಂಡಿತ್ರ.
ಸೋಳ ಕಡಿತು, ಯಾವಾಗ ಕಡಿತು, ಎಲ್ಲಿ ಕಡಿತು, ಯಾರು ಕೇಳಿ ಕಡ್ದದ ಚೋಳ?
ಓ
ನಿಮ್ಮನ್ನ ಕೇಳಿ ಕಡಿಬೇಕು ಅಂತ ಕಡ್ದೈತ್ರ, ಅದು ನಿಮ್ಮದು ಫೋನ್ ಚುಚ್ಚಾಪ್ ಆಗಿತ್ತಲ್ಲ, ಅವಾಗ ಬಂದು ಕಡ್ದು ಹೋಗ್ಬಿಟ್ಟೈತಿ.
ಚಾರ್ಜ್ ಇಲ್ಲ, ಚುಚ್ಚಾಪ್.
ಹ್ಮ್ ಏನ್ ಚುಚ್ಚಾಪ್ ರೀ?
ಆ
ಹಾವು ಚೋಳ ಯಾರನ್ನಾರ ಹೇಳಿ ಕೇಳಿ ಕಡಿತೇವನ್ರಿ?
ಏ ನಮ್ಮ ಕಡೆ ಎಲ್ಲ ಪತ್ರ ಪತ್ರ ಹಾಕಿ ಬಂದು ಕಡಿತಾವ.
ಏನ್ ಜೀವ ತಿಂತೀವೋ ಮಾರ.
ಯಾಕ್ರಿ ಪಂಡಿತ್ರ ಅಂತದ್ದು?
ಆ
ಅಂದ್ರ ನೀವು ದಿಗ್ಬಂಧನ ಮಾಡ್ರಿ ನೌಕ, ಅದ ದಿಗ್ಬಂಧನ
ಆ ಹ್ಮ್ ಅವಕ್ಕ ಎಲ್ಲ ದಿಗ್ಬಂಧನ ಹಾಕ್ತೀನಿ, ಇದಕ್ ದಿಗ್ಬಂಧನ ಹಾಕಕ್ ಬರೋದಿಲ್ಲ.
ಏ ಏ ಹಂಗ್ ಮಾಡ್ಬೇಡ್ರಿ.
ಹೌದು
ನಾನು ನಿಮ್ಮ ಸ್ನೇಹಿತರ ಮಗ ಹೇಳಕತ್ತೀನಿ, ಒಂದ್ ಸ್ವಲ್ಪ ಕಮ್ಮಿ ಮಾಡಿ.
ಪಂಡಿತ್ರ.
ಅಲ್ಲಲ್ಲೇ, ನೀ ಏನೋ ನನ್ನ ಬೇರೆ ಗುಟ್ಟಿ ಇಲ್ಲ ಅಂತಲ್ಲ,
ಹ್ಮ್
ತೋ ಅಯ್ಯೋ ನಾ ಅಪ್ಪನ ಮತ್ತ ಒಳ್ಳೆ ಅಲ್ಲಿಗೆ ಹೋದವ.
ನೀ ನನ್ನ ಬೇರೆ ಗುಟ್ಟಿ ಅಂತೇಳಿ ನಾ ಎಲ್ಲದು ಮಾಡಕ್ ಬರ್ತ.
ಅದ ಅದ ನಾನ ನಿಮ್ ಬೇರೆ ಗುಡಿತೇವ್ ಹೇಳಕತ್ತೀನಿ, ಒಂದ್ ಸ್ವಲ್ಪ ಮಾಡ್ರಿ.
ನಾ ಅಲ್ಲ, ನಾ ಬಂದಿರೋದು ಇದಕ್ಕೆ ಬಂದೀನಿ.
ಒಂದ್ ಸ್ವಲ್ಪ ಅದಕ್ಕೆ ಬಂದಾಗ ಇದನ್ನ ಮಾಡ್ರಿ.
ಇವನು ಇದಕ್ಕೆ ಬಂದಾಗ ಹಂಗ ಅಲ್ಲಲೇ, ಇದು ನಿಂದಿರ್ಬೇಕಲ್ಲ, ಅದು ಹೆಂಗ ನಿಂದಿರ್ತೈತ ಇವಾಗ?
ನಿಂದಿರ್ತೈತಲ್ಲ ಮಂತ್ರ ಹಾಕ್ರಿ.
ಓ ಮಂತ್ರ ಯಾವನಾರ ಹಿಂಗ ಹಾಕ್ತಾನೆ, ಹಿಂಗ ಯಾವ ಹಾಕ್ತಾನೆ ನಿನಗ?
ಹೆಂಗಾರ ಹಾಕೋ, ಅದನ್ನ ಕಮ್ಮಿ ಮಾಡಿ. ನಾನು ಏನ್ ತೆಕ್ಕಿ
ಓ ಆಶ್ರಮಕ್ಕೆ ಬಂದ್ಬಿಡ್ರಿ ಮರ್ರೆ,
ಪಂಡಿತ್ರ ಅಯ್ಯಯ್ಯೋ ಅಲ್ಲಿವರೆಗೂ ಬರಕ್ ಆಗಲ್ರಿ ಪಂಡಿತ್ರ. ಹೆಂಗಾರ ಮಾಡಿ ಈಗ ಸದ್ಯ ಅಲ್ಲಿಗೆ ಬರೋ ಮಟ್ಟಾರ ನನಗದು ಏನದ ತಾಕತ್ ಬರ್ಬೇಕು.
ಕನ್ಸಲ್ಟ್ ಮಾಡಿಬಿಡ್ಲಾ?
ಏನ್ ಮಾಡ್ತೀರಿ?
ಕನ್ಸಲ್ಟ್
ಏನೋ ಮಾಡ್ತಾರಂತೀರಿ
ಅಂದ್ರ ನಿನ್ನ ಕಣ್ಣು ಕಿತ್ತಿ ಎಮ್ಮಿ ಕಣ್ಣು ಹಾಕ್ತಾರಲ್ಲಿ,
ಹಂಗ ಪಂಡಿತ್ರ? ಚೋಳ ಹೆಂಗಿತ್ತಂತೇಳಿ ಇಬ್ರು ಕೇಳಲೇ ಇಲ್ಲ.
ಅದು ಪದ್ಧತಿನೇ ಇಲ್ಲ.
ನಮ್ ಕಡೆ ಐತದ ನಮ್ಮ ಮೊದ್ಲ ಪದ್ಧತಿನ ಅದು.
ಎಲ್ಲ ಬಾಳ ದಿವಸ ಆಗಿತ್ತು ನನಗೆ. ಎಲ್ಲಿ ಕಡ್ದದ?
ಎರಡು ಬಟ್ಟಿನ ಸಂಧ್ಯಾಗ
ಅಯ್ಯೋ, ಕಡ್ದ ಜಾಗದಾಗ ಜುಳು ಜುಳು ನೀರು ಹೊಂಟದಲ್ಲೋ.
ನೋಡ್ರಿ, ಅಲ್ಲೇ ಈಗ ಎಂಟತ್ತು ಕೊಡ ತುಂಬಿ ಚೆಲ್ಲಿ ಬಂದೀನ್ರಿ.
ಇದು ಅರ್ಕಳೆ ಆಗೈತಿ, ಇನ್ನೊಂದ್ ನಾಲ್ಕು ಮಂದಿ ಬರ್ತಾರಲ್ಲಿ ತುಂಬಿಸುದನ. ಏನು ನಾಲ್ಕು ಕೊಡ ತುಂಬಿ ಚೆಲ್ಲಿನ ಅಂತಾನಲ್ಲವ.
ಹಂಗ ಹೇಳ್ರಿ ಪಂಡಿತ್ರ.
ಹೌದು, ಚೋಳು ನೋಡೋದಕ್ಕೆ ಆಗಿತ್ತು.
ಚೋಳ್ ನೋಡಕ್ರ್ಯಾ ಇಷ್ಟುದ್ದ ಇಷ್ಟು ದಪ್ಪ ಮ್ಯಾಲ ಇಟ್ಟಿಟ್ಟಿಟ್ಟಿಟ್ಟಿಟ್ಟ ಕೂದ್ಲಿದ್ದು ರೀ.
ಎಲ್ಲ ಹಿಂಗಿದ್ದಿದ್ ಹಿಂಗ ಹಿಂಗಿದ್ದಿದ್ ಹಿಂಗ್ ಮಾಡ್ತಾರ ನೀವು.
ಅದ್ರ ಮೇಲೆ ಕೂದ್ಲು ಬಂದಿದ್ವ.
ಎಲ್ಲಪ್ಪ ಬೇಬಿ ಕಟಿಂಗ್ ಮಾಡಿಸಿತ್ತದ.
ಕೇಳ್ಬೇಕಾಗ್ತದೋ?
ಇಲ್ಲ, ಹೆಬ್ಬುಲಿ ಕಟ್ಟಿಂಗ್ ಮಾಡಿಸಿತ್ತದ.
ಮತ್ತ ಅವನ ಅಂದಲ್ಲ ಕೂಲ್ದು ಬಂದಿದ್ವಾ ಅಂತಂದ.
ಥೂ, ಕೇಳ್ಬೇಕಾಗತ್ತ.
ಯಾಕ?
ಅದು ಹಾವಿನ ಜೋಡಿ ಸರ್ಸ ಆಡೋ ಚೇಳಿ ಇರ್ತದ.
ಅಂದ್ರೆ
ಓ ಹಂಗ.
ಹ್ಮ್
ಬಾಳ ಬಲಾಢ್ಯವಾದ ಚೋಳ್ರಿ.
ಹೌದಾ? ಏಯ್, ಏನ್ ತಿಳಿದಿ ನೀನು?
ಅಯ್ಯೋ ಹ್ಮ್
ಅವು ಕೂದ್ಲು ಬಂದಿದ್ದು ಒಂದಲ್ಲ, ಒಂದಿಟ್ಟು ಜಲ್ ಒಯ್ಬೇಕಿತ್ತು ನೀನು. ಜಲ್ ಹಚ್ಚಿ ಗೂಗ್ಲಿ ಸ್ಟೈಲ್ ಮಾಡ್ಬೇಕಾಗಿತ್ತು, ಖುಷಿ ಆಕಿತ್ತು ಅದಕ್ಕ ಅಂತ.
ಏನ್ ಖುಷಿ ಓ ನಿಮ್ಮೋರ. ಕಡ್ಸ್ಕೊಂಡಾಕಿ ನಾನು, ಹೊಯ್ಕೊಳಕಿ ನಾನು, ಏನೇನಾರ ಮಾತಾಡ್ತಿರಲ್ರಿ ಪಂಡಿತ್ರ. ಸದ್ಯ ಅದನ್ನ ಆರಾಮ್ ಮಾಡುವ ಯಪ್ಪ.
ಏ ಚೋಳ ಕಡ್ದೈತೆ ಡೊಕರಿ ಮಾಡಕತ್ತಾಳ ಈಕಿ.
ಏ ಕಡ್ದೈತಿ ಕಡ್ದೈತಿ.
ಈ ನಮೂನಿ ಹಲಿಬೇಡಕತ್ತಾಳಲ್ಲ ಅಲ್ಲ,
ಇಲ್ಲ ಕಡ್ದಾಳ ನೋಡಲ್ಲಿ ನೂರು ಕೆಂಪು ಆಗಿ.
ಈಕಿನ ಕಡ್ದಾಳನ?
ಇಲ್ಲ ಕಡ್ದೈತ್ರಿ.
ಅಲ್ಲೇ ಬರ್ರಿಪ್ಪ ಮರ್ರಿ, ನಾನು
ಏ ಒಂದ್ ಸ್ವಲ್ಪ ಇಲ್ಲಿ ಏನಾರ ಮಾಡ, ಕೈ ಮುಗಿತೀನಿ ಹಂಗ ಮಾಡು.
ಅಯ್ಯಯ್ಯೋ, ಹಂಗ್ ಮಾಡ್ಬೇಡ.
ಚಿಕಿತ್ಸೆ ಮಾಡಿಬಿಲ್ಲ ಇಲ್ಲ
ಹಾ, ಮಾಡ್.
ಹಾ ಚಿಕ್ಕಲಕ ಚಿಕ್ಕಲಕ ಮಾಡ್ತಾರಂತಡಿ. ರುದ್ರ ಬರ್ತಾನ ಚಿಕ್ಕಲಕ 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 ಅಂತ ಬಂದ್ನಿ.
ಇಲ್ಲ, ಬೆಕ್ಕ ಬೇವ ಮಾಡ್ತೀನಿ ಉಪಶಮನ
ಹಾ,
ಉಪ್ಪು ಖಾರ ಹಸ್ತೀಯಾ?
ಎಲ್ಲ ಮ್ಯಾಲ ನಿಂಬೆಹಣ್ಣು ಹಿಂಡ್ತೀನಿ.
ಒಳ್ಳೆ ಟೇಸ್ಟ್ ಅದು.
ಊದ್ಕ ಮುಂಡೆ ಮಗನೇ, ಆರಾಮ್ ಮಾಡ್ತೀನಿ ಒಮ್ಮರಯ್ಯ.
ಮಾಡು ಮಾಡು.
ಹ್ಮ್ ಬಂಗಾರ ತದೇಕ ಚಿತ್ತದಿಂದ ಕಣ್ಣಲ್ಲಿ ಕಣ್ಣನ್ನಿಟ್ಟು ನನ್ನನ್ನೇ ನೋಡು.
ಹಾ ಕಣ್ಣಲ್ಲಿ ಕಣ್ಣಿಟ್ಟು ಅವರನ್ನೇ ನೋಡು, ನನ್ನ ಮರ್ತು ಬಿಡೋದು ನೋಡಪ್ಪ. ಕಣ್ಣ ಕಣ್ಣಿಟ್ಟು ಅಲ್ರಿ, ಮತ್ತೆ ಕಣ್ಣ ಕಣ್ಣಿಟ್ಟು ನಿಮ್ಮನ್ನ ನೋಡಕತ್ರ ನಂದೇನ್ ಉಳಿತೈತೆ ಅಂತ ಅದು ಹುಂಚೇನು.
ಮುದ್ಕ ಮುಂಡೆ ಮಗನೇ, ಬೇರೆ ಕಡೆ ನೋಡಿದ್ರೆ ಮಂತ್ರ ಹುಸಿ ಹೋಗ್ತದ.
ಹ್ಮ್ ಹಾಕ.
ಹಾ
ಇಲ್ಲ, ನಾನು ನಿಮ್ಮನ್ನ ನೋಡ್ತೀನಿ.
ಯಾವ್ದೇಕ
ಹಾ
ಯಾವ್ದೇ
ಹಾ
ಯಾವ್ದೇಕ್ರೆ ಪಾತಿ ಮತ್ತು? Hello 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 hello, ಇಲ್ಲಿ ಬಸ್ ಸ್ಟ್ಯಾಂಡ್ ಎದುರುಗಡೆ ಆಮ್ಲೆಟ್ ಅಂಗಡಿ ಇತ್ತಲ್ಲ ನಿಮ್ದ ಅದು? ಅದು ಚಂದ ಮಾಡ್ತಿರಲ್ಲ. ತೀಸ್ ರೂಪಾಯಿ ಕೇಕ್ ಪ್ಲೇಟ್, ತ್ರೀಸ್ ರೂಪಾಯಿ ಕೇಕ್ ಪ್ಲೇಟ್.
ಮುದ್ಕ ಮುಂಡೆ ಮಗನೇ, ಮಂತ್ರ ಕುಟ್ಟಿ ಪುಡಿ ಮಾಡ್ಬೇಕಾಗ್ತದ.
ಇದ್ರಾಗ ಪ್ಲಾಸ್ಟಿಕ್ ಚರಿಗೆ ಆಗ
ಆಶ್ರಮಕ್ ಬಾ, ಹಿತ್ತಾಳೆ ಚರಿಗ್ಯಾಗ ಕೊಡ್ತೀನಿ.
ಬ್ಯಾಡ ಇಡಿ ತಪ್ಪ ತಿಡಿ ಇಡಿ ಇಡಿ ತಪ್ಪ.
ಸುಮ್ಮನೆ ಇರಲಿ, ಪ್ಲಾಸ್ಟಿಕ್ ಚರಿಗ್ಯಾಗ ಕೊಡ್ತೀನಿ.
ಹಾ ಅದು ಹಿತ್ತಾಳಿದ ಐತಲ್ಲ, ಅದನ್ನಾರ ಮುಂದೆ ಮಾಡಿ ಕೊಟ್ಟು.
ಯಾವ್ದು ಇಲ್ಲಿ ತಳದಾಗ ಅದನ್ನ ಬಡಿಸಿನಿ.
ಕೈಯಾಗ ಐತಲ್ಲ, ಹಾ ಅದನ್ನಾರ ಮುಂದೆ ಮಾಡಿ ಕೊಟ್ಟು ಒಟ್ಟ.
ಯಾವ್ದೇಕ
ಹೌದಾ?
ಆವಾಹಯಾಮಿ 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 ಆವಾಹಯಾಮಿ.
ಏಯ್ ಹೊರಗ್ ಬಿದ್ದತ್ತದ, ಹೊರಗ್ ಬಿದ್ದತ್ತದು. ತೋಯ್ವನ ಹೊರಗ್ ಬಿದ್ದತ್ತದ, ಹೊರಗ್ ಬಿದ್ದತ್ತದ. ಓ
ಪಂಡಿತ್ರ ಹೊರಗ ಬಿದ್ದೈತಿ, ಹೊರಗ. ಅಯ್ಯ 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 ಅಯ್ಯ,
ಆವಾಹ
ಹೇಳಕತ್ತೀನಿ
ನೀ ಏನ ಹಿಡ್ತಾ ಹಿಡ್ದು ಒಳಗ ಹಾಕದೆಲ್ಲ.
ಮತ್ತೆ ಮಾಡ್ಬೇಕು? ಹೇಳಕತ್ತೀನಿ ಹೊರಗ್ ಬಿದ್ದೈತ್ರಿ ಅದು, ಹೊರಗ್ ಬಿದ್ದೈತಿ ಅಂದ್ರೆ ಕೇಳುವರು. ಆ ಎಂ ಆರಾಮಿ, ಆ ಎಂ ಆರಾಮಿ, ಆ ಎಂ.
ಸೂತ್ಕ ಮುಂಡೆ ಮಗನೇ, ಅದು ಆಯಮ್ ಹರಾಮಿ ಅಲ್ಲಲ್ಲಿ, ಆವಾಹಯಾಮಿ ಮಂತ್ರವ.
ಹಂಗಂದ್ರ
ಹಂಗಂದ್ರೇನು ಹಿಂಗಂದ್ರೇನು, ಸುಡ್ಗಾಡ್ ಶುಂಠಿ ಬೇರೆ ನಿನ್ಗೆ ಯಾಕ ಇದನ್ನ ಯಾಕರ ಮುಟ್ಟಿದಿಲ್ಲ ನೀನು?
ನಾನ ಕೈಲಿ ಹಿಡಿದು ಒಳಗ್ ಹಾಕಿದ್ನಪ್ಪ. ಅದು ಚಿತ್ರ ಚಂದ ಐತಲ್ಲ.
ಮಂತ್ರ ಹುಸಿ ಹೋಗ್ಬಿಡ್ತಾವ ಮರಯ್ಯ.
ಇಲ್ಲಿ ಕಥಾಪತಿಗೆ ತೋ ಯಾವ್ದೇಕ್ರೆ ಪಾತಿ ಮತ್ತು ಚುಪ್ಪು.
ಯಾವ್ದ್ಯಾಕ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಅಯ್ಯೋ
ರಾಮ್ ರೀ
ಸಾ
ಎಲ್ಲರೂ ಹಾಗೆ.
ಬಂಗಾರ ಕಡಿಮೆ ಆಯ್ತಲ್ಲ.
ಆ? ಸ್ವಲ್ಪ ಕಡಿಮೆ ಆತ್ ನೋಡ್ರಿ.
ಆ, ನಮ್ಮ ಮಂತ್ರದಂಡನ ಹಂಗೈತಿ, ಪವರ್ ಹಂಗಿರ್ತಾವ.
ಹಾಕ್ ಏನ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ
ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸರಿ ಹಾಕ್ಬಿಡ್ತೀನಿ, ಪೂರಾ ಕಡಿಮೆ ಆಗ್ಬಿಡ್ತಾವ.
ಹಾಕ್ ಹಾಕ್.
ಹಾ, ಒಂಬತ್ ನಂಬರ್ ಕತ್ಲಾದ್ಮೇಲೆ ಬಂಗಾರು. ಇನ್ನು ಒಂದು ಬರ್ಬೇಕಾದ್ರ ನೀವ್ ಒಬ್ಬೇಕೆ ಬಾ. ಹಾ, ಅವ್ನ್ ಕರ್ಕೊಂಡ್ ಬರ್ಬೇಡ, ಯಾಕಂದ್ರ ಆಶ್ರಮದಾಗ ಗಂಡ ಮಕ್ಕಳಿಗೆ ಪ್ರವೇಶವಿಲ್ಲ. ಹಾ, ನೀರಲೇ
ಚೆಲ್ಲಿದ್ರಿ
ನಾ ಇದಕ್ ಬಂದಿನಿ, ಚೆಲ್ಲಿದ್ರಿ.
ಅದಕ್ಕೆ ಅಂದೆ
ಅಯ್ಯ, ನೀ ಏನ ಹಿರಿಯ, ಯಾಕ್ ಚೆಲ್ಲಕ್ ಹೋಗಿದ್ದಿ? ಈಗ ಹೆಂಗ್ ಹೋಗ್ಬೇಕಾಗ ಮಗ?
ಬಂಗಾರ ಪಟ್ನ ಹೋಗಿ ನೀರ್ ತುಂಬ್ಕೊಂಬ, ನಾ ಇಲ್ಲಿ
ಯಾಕಡ ಮಗ?
ಏ
ಕುಂದಿರ್ತೀನಿ.
ಏ ಯಪ್ಪ, ಏ ಇಲ್ಲಿ
ಹೋಗಯ್ಯಪ್ಪ, ನನಗ ನಡಕಾಗಲ್ಲ.
ಜಲ್ದಿ ಹೋಗ್.
ಹಿಂದ ಬೋರ್ ಐತ್ ಹೋಗೋ.
ಅಯ್ಯ, ಒಲ್ಲೆ.
ಏ ಒಂದ್ ಕೆಲ್ಸ ಮಾಡಪ್ಪ, ಅದು ರೋಡರ ದಾಟ, ಇಟ್ಟಿಟ್ಟ ಇಟ್ಟಿಟ್ಟ ಮೂರ್ ಕಲ್ಲು ಒಯ್.
ಬರೇ ನಿನ್ನ ಅನುಭವನ ಹೇಳ್ತೀಯಲ್ಲ,
ನಾವ್ ಹಂಗ ಕಬ್ಬು ಕಡೆ ಹೋದಲ್ಲಿ
ಯಾ.
ಹಂಗ ಮಾಡ್ತೀಯಲ್ಲ,
ಥೂ.
ಕಬ್ಬಿನ ಸಾಪ್ ಇರ್ತೈತಲ್ಲ, ಮತ್ ನಾ ಎಲ್ಲಿಂತ ನೀ ಯಾರು ತಿಕ್ಕೆಂಜಿ ಮುಳ್ಳು ಹೊಡ್ತಾವ ಕೋಡಿ.
ಅನುಭವ ಆಗೈತಲ್ಲ.
ಹಾ
ಎಲ್ಲಿ ಬ್ಲೇಡ್ ಹರಿದಂಗ ಹರಿದೈತಂಪ ನನಗ.
ಮುಂದ್ಕೋಗ ಮುಂದ್ಕೋಗಿ, ಇಲ್ಲಿ ಹೊಡಿಬೇಡ. ಏ ಮುಂದ್ಕೋಗ ಮುಂದ್ಕೋಗ. ಅಯ್ಯ ಅಸಹ್ಯ, ಅಯ್ಯಯ್ಯೋ ಹೊಡ್ದ ಬಿಟ್ನಪ್ಪ ಯಪ್ಪ. ಅಲ್ಲೋಡ ಅವಿ, ನೀ ಅಂತೀಯಲ್ಲ ಹಿರಿಯ ಗೋಕಾಕ್ ಹೋದ್ರ ಪಿಜ್ಜಾ ಬರ್ಗರ್ ತಗಂಬ ಪಿಜ್ಜಾ ಬರ್ಗರ್ ತಗಂಬ ಅಂತ. ಐತಿ ಪಿಜ್ಜಾ ಬರ್ಗರ್ ತಂದು ಕೊಡ್ಲನ
ನನ್ ಜಾಯಮಾನ್ದ ತಿನ್ನಲ್ಲ ನಾನು.
ಅವಿ. ಅವ ಎಲ್ಲೇ ಬಿನ್ನಕ್ ಹೋಗ್ಬಿಟ್ಟಾನ, ಗೋಡಂಬಿ ದ್ರಾಕ್ಷಿ ತಿಂದು ಬಿಟ್ಟಾನ, ಕರ್ಗೆ ಇಲ್ಲವು, ಹಾಗ ಬಿದ್ದು ಬಿಟ್ಟಾವ್. ತಗಂಬಂದ್ ತೊಳೆದು ಕೊಡ್ಲನ ತಿಂತೀಯನ?
ಏಯ್!
ಐ ನೆನೆ ಹಾಕಿದಂಗ ಆಗಿರ್ತಾವ, ತಿಂದು ಹೋಗ್ತೀನಿ.
ನೋಡ ನೀನ್ ಸುಮ್ನಿರ ಇರ್ರಿ, ಹೆಂಗ್ಯಾಕ್ ಮಾಡ್ ಇದು ಬಗೆ ಹರಿಯಂಗಿಲ್ಲ. ನನ್ನ ಅಲ್ಲಿ ಆಶ್ರಮ ಕರ್ಕೊಂಡ್ ಹೋಗ.
ಆಶ್ರಮ ಅಂದಿ ನೆತ್ತೆಗ ಗೊತ್ತೇನಿ ನೀನು. ನೀನ್ ಆಶ್ರಮ ಅಂತಾಳ, ಆಶ್ರಮ ಅವ ಚಲೋವನವ ಇವೆಲ್ಲ ಬೇಡ, ಚಲೋವಲ್ಲವ.
ಮತ್ತಿಲ್ಲ. ಚಲೋ ಇಲ್ಲ. ಮತ್ತೆ ಹೆಂಗ್ ಮಾಡೋದೀಗ?
ಹೆಂಗ ಮಾಡೋದಂದ್ರಿ ಮಾಡೋದು?
ಒಂದ್ ಕೆಲ್ಸ ಮಾಡ, ನಾನು ಎತ್ಕೊಂಡು ಸೀದಾ ದವಾಖಾನಿ ಕರ್ಕೊಂಡು ಹೋಗ್.
ನಿನ್ನ ಎತ್ಕೊಂಡು ನಿಮ್ಮ ಮೌನ ನೀ ಎದಿದ್ದಿ ಟೊಳ್ಳಿಲ್ಲರ ಲಾರಿ ಇದ್ದಂಗ, ನಾನಿದ್ದೀನಿ ಮಾರುತಿ ಕಾರ್ ಇದ್ದಂಗ. ಅಲ್ಲ ಹಂಗ ಹಿಂಗ್ ಮಾಡಿ ತಿಣಿಕ್ಯಾಡಿ ಎತ್ತೇನ ಬಿಡು. ಎತ್ಕೊಂಡು ಹೋಗ್ಬೇಕಾದ್ರೆ ಎಡಿ ಬಿದ್ನ ಲಾರಿ ಬಿಡು ಕಾಪಿ ಸಿಕ್ಕಾಕತ್ತಲ್ಲ, ಹಂಗ ಎತ್ಕೊಂಡು ಹೋಗ್ಬೇಕಂತ. ಹಾ ಮತ್ತೆ ತಿಣಿಕ್ಯಾಡಿ ಎತ್ತೀನಿ ಏನ್ ತುಸವಜ್ಜಿ ಅದೇನು?
ಹಿಂಗೂ ಅಂದೆಲ್ಲ.
ಎಂಬತ್ತು ಮೂರ್ ಕೆಜಿ ಇದೀವ ನೀನು. ಆ ಯಾಕೆ ಸುಳ್ಳು ಮಾತಾಡ್ತಿ?
ಅರವತ್. ದೇವ್ರಣ.
ಗೋಕಾಕ್ ಬಸ್ ಸ್ಟ್ಯಾಂಡ್ ಚೆಕ್ ಮಾಡ್ಸ್ಕೊಂಡ್ ಬರಲ್ಲ,
ಏ ಅಲ್ಲ ಹೇಳಿದ್ವು ಅರವತ್ತದೀನಿ.
ಅದು ಬಿಸಿಯರ್ ಕೆಟ್ಟೈತಿ. ನಾನು ಎತ್ತಿ ನೋಡಿನಲ್ಲ, ಎಂಬತ್ತು ಮೂರ್ ಕೆಜಿ ಅದಿದಿ.
ಹೌದೌದು.
ಎಲ್ಲಿಗೆ ಹೋಗೋನೀಗ?
ದವಾಖಾನಿ.
ದವಾಖಾನಿಗೆ ಹೋಗಕ ರೊಕ್ಕ ಏನ್ ನಿಮ್ಮಪ್ಪ ಕೊಟ್ಟ ನಾನು? ಏ ನಿಮ್ಮ ತಗೋ ಕೊಟ್ಟಾಳ?
ನಮ್ ಯಾಕೆ ಕೊಡ್ತಾಳ?
ನಿನ್ನ ಹೆಣ ಎತ್ಲಿ, ನೀ ಗಂಡಸರ ಹೌದಿಲ್ಲ?
ಮತ್ತೆ
ಹೆಂಡ್ರಿಗೆ ಏನಾರ ಆದ್ರ ದುಡ್ಕೊಂಡು ತೋರ್ಸಾಕ್ಬೇಕಂತೇಳಿ ಒಂದಿಟ್ಟು ರೊಕ್ಕ ಇಟ್ಕೊಳಕ್ ಆಗಂಗಿಲ್ಲ.
ಅವ ನಮ್ ಬೆಕ್ಕಿನ ಕಣ್ ಸಾವ್ಕಾರ ಕೊಡೋದಿಲ್ಲ ರೊಕ್ಕ,
ಕೆಲ್ಸ್ಬೇಡ, ಪೇಮೆಂಟ್ ಚೆಕ್ ಕೊಡ್ತಾನ ಪಾಪ ನಮ್ಮ ಮಾಲಕ್.
ಅಯ್ಯೋ ಪಗಾರ ಕೊಟ್ಟಿಲ್ಲ.
ಅಲ್ಲ, ಈಗ ಏನ್ ಮಾಡೋದು?
ಹ್ಮ್ ಏನ್ ಮಾಡೋದಂದ್ರೆ ಏನ್ ಮಾಡೋದವ ಕೇಳ್ತೀನಿ ತಡಿ. ಇಲ್ಲಿ ಒಂದಷ್ಟು ಮಂದಿ ಅದಾರ, ಅಣ್ಣ ತಮ್ಮಂದ್ರ ಅದಾರ, ಕೇಳನು ಒಂದು ಮಾತು. ಅಣ್ಣ ತಮ್ಮಂದ್ರಿ, ಅಕ್ಕ ತಂಗಿಯರೇ, ಹಾಗೂ ನನ್ನ ಹೆಂಡತಿಯ ಸೋದ ಮಾವಂದ್ರಿ,
ಏನ ಏನೋ ಅಂದಲ್ಲ ಇನ್ನೊಮ್ಮೆ.
ನನ್ನ ಹೆಂಡತಿಯ ಸ್ವಾದ್ರ ಮಾವಂದ್ರಿ,
ನನಗ್ ಸ್ವಾದ್ರ ಮಾವುಗಳು ನಿನಗೇನ್ ಅಕ್ಕಾರ?
ಅಣ್ಣ ತಮ್ಮಳಕ್ಕರ ಅದನ್ನ ಹೇಳಿದ್ನಿ.
ಥೂ, ನಿನ್ನ ಹೆಣ ಎತ್ಲಿ, ಹಂಗೆಲ್ಲ ಅನ್ಬಾರ್ದು.
ಯಾಕ
ಎಲ್ಲಾರು ನಮ್ಮ ಅಣ್ಣ ತಮ್ಮಂದ್ರು, ನಮ್ಮ ತಂದೆಗಳು.
ಹೋಗ ನಿಮ್ಮವನ್ ಎಲ್ಲಾರು ನಾನಂತ ನೀನ್ ಹಂಗನ್ನು ಒಂದ್ ರೂಪಾಯಿ ಬರೋದಿಲ್ಲ ಅವು. ಮಾವ ಅಂದ್ರ ಬರ್ತಾವ ಸುಮ್ಮನೆ, ನಿಂಗೆ ಗೊತ್ತಾಗದಿಲ್ಲ. ಅದ್ರ ಸಂಬಂಧ ನನ್ನ ಹೆಂಡತಿಗೆ ಚೋಳ ಕಡ್ದೈತ್ರಿ. ಅದಕ್ಕೆ ಒಂದಿಟ್ಟು ಏನಾರ ಮಾಡಿ ನೀವು ಐದು ಹತ್ತು ಹೆಲ್ಪ್ ಮಾಡಿದ್ರೆ ನಂದು ಗಾಡಿ ಶೆಲ್ಪ್ ಹೇಳ್ತತಿ. ದಯವಿಟ್ಟು ಸಹಾಯ ಮಾಡ್ರಿ. ತಡಿ ಇವ ರೊಕ್ಕ ಕೇಳಕತ್ತಾನಂತಂದು ಸುಳ್ಳ ಫೋನ್ ಬಂದ್ರಗತ್ಲಿ ಎದ್ದು ಎದ್ದು ಹೋಗ್ಬೇಡ್ರಿ. ರೊಕ್ಕ ಇಲ್ಲ ಅಂದ್ರೆ ಏನು ಬೇಜಾರಿಲ್ಲ ನನಗ. ಮೊಬೈಲು, ಉಂಗುರ, ನಿಮ್ಮ ಮನೆ ಕಾಗದ ಪತ್ರ ಕೊಡ್ರಿ. ನಾನು ಬೆಳಿಗ್ಗೆ ಹನ್ನೆರಡು ಗಂಟೆ ತನಕ ಇರ್ತೀನಿ, ರೊಕ್ಕ ಕೊಟ್ಟು ಹೊಳ್ಳಿ ಇಸ್ಕೊಂಡು ಹೋಗ್ರಿ. ನಾನೇನು ಬೇಡ ಅನ್ನೋದಿಲ್ಲ.
ಕಡಿತಲ್ಲೇ ನಮ್ಮನ್ನು
ಕೈ ಮುಗಿತೀನಿ, ನಾನೊಂದು ಹಾಡು ಹಾಡ್ತೀನಿ, ನೀನು ರೊಕ್ಕ ಇಸ್ಕೋ.
ಚಿಲ್ರೆ ಹೋಗಿ ನಾನು
ಕಾಯಿನ್ ಒಗಿಬೇಡ್ರ. ನೀವು ಪ್ರೀತಿಲಿಂದ ಎರಡ ರೂಪಾಯಿ ಕೊಡ್ರಿ, ಕೈಯಾಗ ಕೊಡ್ರಿ, ಒಗಿಬೇಡ್ರಿ ರೊಕ್ಕ ಯಾರು ಒಗಿಬೇಡ್ರಿ. ಹಾ ಹಾಡ್ತೀರಿ ದೇವರ ಮಕ್ಕಳು. ಹಾ
ಆ, ಇದನ್ನ ಸೀದಾ ಮಾಡ್ಕೊ.
ನಾ ಸೀದಾ ಮಾಡ್ತೀನಿ, ನೀನು ರೊಕ್ಕ ಇಸ್ಕ ಬಾ. ಹಾ ನಾ ಒಂದ್ ಹಾಡ್ ಹಾಡ್ತೀನಿ, ನೀ ರೊಕ್ಕ ಇಸ್ಕೊಳ್ಳೋಣ.
ಅಯ್ಯೋ
ನಾ ಹಾಡ್ತೀನಿ, ನೀ ರೊಕ್ಕ ಇಸ್ಕೊಳ ಮರಯ್ಯ. ಎದ್ದಾಳಲ್ಲೇ ಎಂಬತ್ ಮೂರ್ ಕೆಜಿ ಇದೀ, ಸ್ವಲ್ಪ ಬಾ ಅಲ್ಲಿ ಮುಂದೆ ನಿಂತ್ಕೊ ರೊಕ್ಕ ಇಸ್ಕೊಳಕ. ನಾ ಹಾಡ್ ಹಾಡ್ತೀನಿ.
ಅಯ್ಯೋ ಅಯ್ಯೋ, ಏನ್ ನಾನು ಹಿಂಗ್ ಮಾಡ್ಕೋತ ಹೋಲ್ಲ ನಾನು ಬೇಸ್
ಹಂಗಲ್ಲ, ಸುಮ್ಮನೆ ನಿಂದ್ರ ಅವ್ರು ಬಂದ್ ಕೊಡ್ತಾರ.
ನನ್ನ ಸಾಯ್ ಹೊಡ್ತಾನ.
ದೇವರ ಮಕ್ಕಳು ನಾವಿಲ್ಲ, ತಿರುಕ ತನಿಕ ಬೇರಿಲ್ಲ.
ಏ
ಓ ಅಯ್ಯ ಅಮ್ಮಯ್ಯ ಧರ್ಮಾನೇ ಕಾಯ ತಂದೆ, ಕಾಸಲ್ಲು ನೀರು ಶಿವನೇ, ಕಾಸಲ್ಲು ನೀರು. ಓ ಅಯ್ಯ ಅಮ್ಮಯ್ಯ ಧರ್ಮಾನೇ ಕಾಯ ತಂದೆ, ಕಾಸಲ್ಲು ನೀರು ಶಿವನೇ, ಕಾಸಲ್ಲು ನೀರು ಶಿವನೇ. ಆ.
ನಾ ಕಳ್ಳನಾಗಲಾರೆ ಸುಳ್ಳೊಂದು ಹೇಳಲಾರೆ, ನಾ ಕಳ್ಳನಾಗಲಾರೆ ಸುಳ್ಳೊಂದು ಹೇಳಲಾರೆ, ಕೈ ಒಡ್ಡಿ ಬೇಡಿದರಲ್ಲಿ ಕಾಸಿಲ್ಲ ಎನ್ನುವರೇ, ಕೈ ಒಡ್ಡಿ ಬೇಡಿದರಲ್ಲಿ ಕಾಸಿಲ್ಲ ಎನ್ನುವರೇ. ನಿಮ್ಮಂತ ದಾತರೇ ನಮಗೆಲ್ಲ ಆಸರೆ, ನೀವೇ ದೂರಾದರೆ ನಮಗಾರಿಲ್ಲ ಸರೇ, ನಮಗಾರಿಲ್ಲ ಸರೆ. ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ಕಾಯ ತಂದೆ, ಕಾಸಂದು ನೀನು ಶಿವನೇ, ಕಾಸಂದು ನೀನು ಶಿವನೇ. ಓ ಆ, ಆ, ಆ. ಈ ನಮ್ಮ ನಾಡಿನಲ್ಲಿ ಹುಲಗೂಡ ಗ್ರಾಮದಲ್ಲಿ, ಈ ನಮ್ಮ ನಾಡಿನಲ್ಲಿ ಹುಲಗೂಡ ಗ್ರಾಮದಲ್ಲಿ ಬಂಗಾರ ಬೆಳಗಿ ಬರಲಿ ನಾ ಹೇಗೆ ಬೀಳಲಿ, ಬಂಗಾರ ಬೆಳಗಿ ಬರಲಿ ನಾ ಹೇಗೆ ಬೀಳಲಿ. ಕೊಡುಗಾತ ಬಾಳಲಿ ಕೈ ತುಂಬ ನೀಡಲಿ, ಕೊಡುಗಾತ ಬಾಳಲಿ ಕೈ ತುಂಬ ನೀಡಲಿ. ನೀವೇ ದೂರಾದರೆ ನಮಗಾರಿಲ್ಲ ಸರೇ, ನಮಗಾರಿಲ್ಲ ಸರಿ. ಓ ಅಯ್ಯ ಅಮ್ಮಯ್ಯ ಧರ್ಮಾನೇ ಕಾಯ ತಂದೆ, ಸುಳ್ಳು ನೀಡು ಶಿವ. ಓ ಆ.
ದವಾಖಾನೆಗೆ ನೀ ನೀ ಯಾರು ಬಂದ?
ಏನ ಅಂದಲ್ಲ?
ಯಾರು ಯಾರು ನೀ ಯಾರು?
ನಾ ಯಾರ? ನಾ ಯಾರಪ್ಪ? ದೈವ. ಆ, ಮ- ಮ- ಗೊತ್ತಾತಲ್ರಿ. ಪಟ್ಟದ ಮಗನ ಏ ನಿನ್ನ ಹಣ ಎತ್ಲಿ.
ನಡಿ ನಡಿ ಹೋಗೋಣ ನಡಿ, ಓಡಿ ಓಡಿ ಹೋಗೋಣ. ದವಾಖಾನೆ ತೋರಿಸ್ತೀನಿ. ನಾನು ಒಂದ್ ಎರಡು ಚಡ್ಡಿ ತಗೋಬೇಕು ನಡಿಯಪ್ಪ. ಅಣ್ ಏ ಅಂಡರ್ವೇರ್ ಎಲ್ಲ ತೂತು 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 ಬಿದ್ದಾವ್ ನಡಿ.
ಯಾಕೆ ಚಾಟಿಲ್ಲ? ಇದ ರೊಕ್ಕದಾಗ ಆಗ್ಬೇಕಾಗಿತ್ತ.
ಸಾ ಎಲ್ಲ ಬರ್ತೈತ್ ನಡಿ, ನೀ ಏನ್ ತಲೆ ಕೆಡಿಸ್ಕೊತೀನಿ?
ನಿನ್ನ ಹಣ ಎತ್ಲಿ ಒಯ್ದು.